ನೋಡಮ್ಮ, ನಿನ್ನ ದೊಡ್ಡ ಮಗಳು ಮದುವೆ ಮಂಟಪಕ್ಕೆ ಬರೋದಕ್ಕೆ ಮುಂಚೆನೆ ಆ ತರಲೆ ನನ್ನ ಮಗ ತಾಳಿ ಕಟ್ಟಿ ಸೆಕೆಂಡ್ ಹ್ಯಾಂಡ್ ಮಾಡ್ಬಿಟ್ಟಿದ್ದಾನೆ. ಅದಕ್ಕೆ ಈಗ ನನ್ನ ಮಗನಿಗೆ ನಿಮ್ಮ ಎರಡನೇ ಮಗಳನ್ನ ಕೊಟ್ಟು ಮದುವೆ ಮಾಡಿ ಅಂತ ಕೇಳ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ತಾವೇನಂತೀರಾ?
ಹಾಗೆ ಮಾಡೋಣ. ಒಂದೊಳ್ಳೆ ದಿನ ನೋಡಿ ನಿಶ್ಚಿತಾರ್ಥ ಇಟ್ಕೊಳ್ಳಿ.
ಒಳ್ಳೇದಮ್ಮ, ಧನ್ಯವಾದಗಳು. ನಾನಿನ್ ಬರ್ತೀನಿ.
ನಮಸ್ಕಾರ.
ಹಾ.
ಲಕ್ಷ್ಮಿ, ನೀನು ಆ ಮನೆ ಹಾಳನ್ ಮಾತು ನಂಬೇಡ. ಅವನಿಂದಲೇ ರಮ್ಯಾ ಬಾಳು ಹಾಳಾಗೋಯ್ತು. ನೋಡು, ಸೌಮ್ಯಳಿಗೆ ನಾನೊಂದು ಒಳ್ಳೆ ಸಂಬಂಧ ನೋಡಿದೀನಿ. ಹುಡುಗ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟು. ಅಮೇರಿಕಾ, ಲಂಡನ್ನು, ಜರ್ಮನ್ನು ಅಂದ್ರೆ ಅವನಿಗೆ ಅಡಿಗೆ ಮನೆ, ರೂಮು, ಹಾಲು ಇದ್ದಾಗೆ. ನೋಡು, ಹುಡುಗ ಬೆಂಗಳೂರಿನಲ್ಲಿ ಬೆಳಿಗ್ಗೆ ಕಾಫಿ ಮುಗಿಸಿ ಲಂಡನ್ನಲ್ಲಿ ಟಿಫನ್ ಮಾಡ್ತಾನೆ. ಅಮೇರಿಕದಲ್ಲಿ ಮಧ್ಯಾಹ್ನ ಊಟ ಮುಗಿಸಿ ಸಿಂಗಪುರ್ನಲ್ಲಿ ಡಿನ್ನರ್ ಮಾಡ್ತಾನೆ. ಆನಂದ್ ಅಂತ ಅವನ ಹೆಸರು. ನಿನ್ನ ಗಂಡನ ಸ್ನೇಹಿತನ ಮಗ. ನೀನ್ ಹೋಗಿ ಈ ಮದುವೆ ಬಗ್ಗೆ ನಿನ್ ಗಂಡನ್ ಕೇಳು.
ಏನು, ನಾನು ಹೋಗಿ ನನ್ ಗಂಡನ್ ಕೇಳ್ಬೇಕಾ? ಅವ್ರು ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ.
ನಿನ್ನ ಶ್ರೀಮಂತಿಗೆ ಆಡಂಬರದಲ್ಲಿ ನೀನ್ ಅವ್ರನ್ನ ಮರ್ತೇ ಬಿಟ್ಟಿದ್ಯಾ. ಅವರು ಸಖತ್ತ ದುಡ್ಡು ಮಾಡ್ಕೊಂಡು ಇದೇ ಬೆಂಗಳೂರಲ್ಲಿ ಹಾಯಾಗಿದ್ದಾರೆ. ಆನಂದನ ಆಸ್ತಿನೆಲ್ಲ ಅವರೇ ನೋಡ್ಕೊಳ್ಳೋದು. ಆನಂದನಿಗೆ ಅವ್ರ ಮಾತು ಅಂದ್ರೆ ವೇದವಾಕ್ಯ. ಹಾ, ನಾನು ಅಡ್ರೆಸ್ ಕೊಡ್ತೀನಿ, ನೀನ್ ಹೋಗಿ ಈ ಮದುವೆ ವಿಷಯವಾಗಿ ನಿನ್ ಗಂಡನ ಹತ್ರ ಮಾತಾಡು.
ಇಷ್ಟು ವರ್ಷ ಆದ್ಮೇಲೆ ಈಗ ಹೋಗಿ ನಾನು ಹೇಗ್ ಮಾತಾಡೋದು?
ಅಯ್ಯೋ, ಇದಕ್ಕೆ ನಿನ್ ಬುದ್ಧಿ ಇಲ್ಲ ಅನ್ನೋದು ಅಲ್ಲ ಕಣೆ. ನೀನ್ ಅವ್ರನ್ ಬಿಟ್ಟಿದ್ರು ಅವ್ರು ಕಟ್ಟಿರೋ ಮಾಂಗಲ್ಯ ನಿನ್ನ ಕೊರಳಲ್ಲಿ ಇದೆ ತಾನೆ. ಅಂದ್ಮೇಲೆ ಇನ್ಯಾಕ್ ನಾಚಿಕೆ? ಹೋಗಿ ಕಾಲ್ ಹಿಡಿದು ಕೇಳ್ಕೊ. ಕಾರಿವಾಸಿ ಕತ್ತೆ ಕಾಲು.
ಏನ್ ಮೇಡಮ್, ಅಪಾಯಿಂಟ್ಮೆಂಟ್ ಇದೆಯಾ?
ಲಾಯರ್ ಇದಾರಾ? ಇಲ್ಲ.
ಹಾಗಾದ್ರೆ ಅವ್ರು ಸಿಗೋದಿಲ್ಲ, ಹೋಗಿ.
ಅಯ್ಯೋ, ಸ್ವಲ್ಪ ಅರ್ಜೆಂಟಾಗಿ ನೋಡ್ಬೇಕಪ್ಪ.
ಆಗೋದಿಲ್ಲ, ಹೋಗಿ ಮೇಡಮ್.
ತುಂಬಾ ಅರ್ಜೆಂಟಾಗಿ ನೋಡ್ಬೇಕಪ್ಪ, ನೋಡ್ಲೇಬೇಕು.
ಆಗೋದಿಲ್ಲ ಅಂದ್ರೆ ಸುಮ್ಮನೆ ಬಂದು ಯಾಕೆ ನಮ್ಮ ತಲೆ ತಿಂತೀರಾ? ಅವ್ರು ತುಂಬಾ ಸ್ಟ್ರಿಕ್ಟ್ ಮೇಡಮ್, ಸುಮ್ಮನೆ ಹೋಗಿ.
ಅವ್ರು ಹೇಳ್ತೀನಿ ತೆಗಿಯಪ್ಪ.
ವಾಚ್ಮನ್.
ಸರ್ ಸರಿ ಹೋಗಿ.
ಬಾಯಿ ಕಡೆ.
ಲಕ್ಷ್ಮಿ, ಯಾಕೆ ನನ್ನ ಬಟ್ಟೆ ಬಿಸಾಕ್ತಾ ಇದೀಯಾ?
ಮಿಸ್ಟರ್ ಸೋಮಶೇಖರ್, ತಾಳಿ ಕಟ್ಟಿದ ಮಾತ್ರಕ್ಕೆ ಗಂಡ ಆಗೋಕೆ ಸಾಧ್ಯ ಇಲ್ಲ. ಹೆಂಡತಿ ಮಕ್ಳು ಕೇಳಿದ್ನ ತಂದ್ಕೊಡೋ ಯೋಗ್ಯತೆ ಬೇಕು. ಅದು ನಿನ್ ಕೈಯಿಂದ ಸಾಧ್ಯ ಇಲ್ಲ. ಯಾಕೇಳು? ಎಷ್ಟೇ ಆಗ್ಲಿ ನೀನು ನಮ್ ತಂದೆ ಆಸ್ತಿಲಿ ತಿನ್ಕೊಂಡ್ ಬಿದ್ದಿದ್ಯಾ. ನ್ಯಾಯ, ನೀತಿ, ಧರ್ಮ ಅಂತ ಕರಿ ಕೋಟ್ ಹಾಕೊಂಡು ಕೋರ್ಟ್ನಲ್ಲಿ ಪೋಸ್ ಕೊಟ್ರೆ ಸಾಲ್ದು. ಮತ್ತೆ ನಾನ್ ಬೇಕು ಅಂದ್ರೆ ಸಂಪಾದನೆ ಮಾಡ್ಕೊಂಡ್ ಬಂದು ಈ ಮನೆ ಮೆಟ್ಲತ್ತು. Get out.
ನನ್ ಮಕ್ಕಳು ನನಗೆ ಕೊಟ್ಬಿಡು, ನನ್ ಮಕ್ಕಳು ನನಗೆ ಕೊಟ್ಬಿಡು.
ಆ ಮಕ್ಳು ಯಾಕೆ? ಅವ್ರ ಕೈಲಿ ಭಿಕ್ಷೆ ಎತ್ಸಿ ಹೊಟ್ಟೆ ತುಂಬಿಸ್ಕೊಳಕ? ಇಲ್ಲ ಎಷ್ಟೇ ಆಗ್ಲಿ ಹೆಣ್ಮಕ್ಳು ಅವ್ರನ್ ಮಾರಿ ದುಡ್ಡು ಸಂಪಾದನೆ ಮಾಡಕ?
ಬಣ್ಣ ಬದಲಾಯಿಸೋ ಉಸಿರು ಒಳ್ಳಿ ನೋಡಿದ್ದೆ, ಆಮೇಲೆ ನಿನ್ನನ್ನೇ ನೋಡ್ತಾ ಇರೋದು. ನಾಟಕ ಚೆನ್ನಾಗಿ ಮಾಡ್ತೀಯ. ಏನಾಗ್ಬೇಕಾಗಿತ್ತು?
ಏನೋ ಕೆಟ್ಟಗಳಿಗೆ ಆಗ್ಬಾರ್ದಾಗೋಯ್ತು. ನೀವೆಲ್ಲ ಮರ್ತ್ಬಿಟ್ಟು ನಂಗೊಂದು ಫೋನ್ ಮಾಡ್ಬಾರ್ದಾಗಿತ್ತಾ?
ಸರಿ, ಈಗೇನಾಗ್ಬೇಕಾಗಿದೆ?
ಏನೂ ಇಲ್ಲ, ಅದೇ ನಮ್ಮ ಮಗಳು ಸೌಮ್ಯ ಇದ್ದಾಳಲ್ಲ, ನೀವು ಬರ್ಬೇಕಾದ್ರೆ ಚಿಕ್ಕ ಮಗು, ಈಗ ಬೆಳೆದು ದೊಡ್ಡೋಳಾಗಿದ್ದಾಳೆ. ಅವಳಿಗೆ 20 ವರ್ಷ. ಅವಳಿಗೆ ಮದ್ವೆ ಮಾಡ್ಬೇಕು. ಏನ್ ಮಾಡ್ಬೇಕು ನನ್ಗೊಂದು ಗೊತ್ತಾಗ್ತಾ ಇಲ್ಲ ರೀ.
ಮದುವೆನಾ? ಮಾಡು, ನಾನು ಗೆಸ್ಟ್ ಆಗಿ ಬರ್ತೀನಿ.
ಏನ್ರಿ ಹೀಗ್ ಮಾತಾಡ್ತಾ ಇದ್ದೀರಾ? ಅವಳು ಎಷ್ಟೇ ಆಗ್ಲಿ ನಿಮ್ ಮಗಳು, ನೀವು ತಾನೇ ಮುಂದೆ ನಿಂತು ಗಂಡು ಹುಡುಕಿ ಮದ್ವೆ ಮಾಡ್ಬೇಕು.
ಅಂದ್ರೆ ನಾನು ಬ್ರೋಕರ್ ಕೆಲಸ ಮಾಡ್ಬೇಕು ಅಂತನಾ? ಗಂಡು ಹುಡ್ಕಕ್ಕೆ ಎಲ್ಲಿ ಹೋಗ್ಲಿ ನಾನು?
ಅಯ್ಯೋ, ನೀವೆಲ್ಲೂ ಹೋಗ್ಬೇಕಾಗಿಲ್ಲ, ಎಲ್ಲೂ ಹುಡುಕ್ಬೇಕಾಗಿಲ್ಲ ರೀ. ಅದೇ ನಿಮ್ ಸ್ನೇಹಿತನ್ ಮಗ ಆನಂದ್ ಇದ್ದಾನಲ್ಲ, ಫಾರಿನ್ ಅಲ್ಲಿ ಅದ್ಯಾವ್ದೋ ದೊಡ್ಡ ಕೆಲಸ ಮಾಡ್ತಿದ್ದಾನಲ್ಲ, ಅವನ್ಗೆ ಯಾಕೆ ನಮ್ ಸೌಮ್ಯನ್ ಕೊಡಬಾರ್ದು ಅಂತ.
ಈಗ ಅರ್ಥವಾಯ್ತು. ನಿನಗೋಸ್ಕರ ಅಲ್ದಿದ್ರು ನನ್ನ ಮಗಳಿಗೋಸ್ಕರ ನಾನು ಮಾಡೇ ಮಾಡ್ತೀನಿ. ನಾಳೆ ಆನಂದ್ ಅಮೆರಿಕದಿಂದ ಬರ್ತಾ ಇದ್ದಾನೆ. ನೀನ್ ಮಧ್ಯಾಹ್ನ ನನಗೆ ಫೋನ್ ಮಾಡು. ನಾಳೆ ನೀನು ಎಷ್ಟು ಗಂಟೆಗೆ ಬರಬೇಕು ಅಂತ ನಾನು ನಿನಗೆ ತಿಳಿಸ್ತೀನಿ. You can go now.
Ramya, ಅಮೆರಿಕದಿಂದ ಬರೋ ಆನಂದ್ ಕಣ್ಣಿಗೆ ನೀನ್ ಬೀಳ್ಬೇಡ. ನಿನ್ ಕತ್ತಲಿರೋ ತಾಳಿ ನೋಡಿ ನಿನ್ ಗಂಡ ಯಾರು ಅಂತ ಕೇಳಿದ್ರೆ ನಮ್ಗೆ ಅವಮಾನ ಆಗುತ್ತೆ. ನಿನ್ ತಂಗಿ ಮದ್ವೆ ನಿಂತು ಹೋಗುತ್ತೆ.
Sister. Mister Anand, my wife Lakshmi.
ನಮಸ್ಕಾರ.
ಓ, ನಿಮ್ ಕೈಲಿ ಚಿಕ್ಕ ನಾಯಕನಲ್ಲಿ ಚಿಪ್ ಕೊಟ್ಟು ಕಿಕ್ ಮಾಡಿದ್ದು ಇವರೇನಾ?
ಓ, ವೆರಿ ಸ್ಯಾಡ್ ಅಂಕಲ್. ನಿಮ್ಗೆ ಆತರ ಮಾಡಿದವ್ರನ್ನ ನೀವ್ ಯಾಕೆ ಮನೆಗೆ ಸೇರ್ಸಿದ್ರ? ನೀವು ಡಾಂಕಿ ತರ ಕಿಕ್ ಮಾಡಿ.
Oh baby, don't be excite. ಹಳೆದಿನೆಲ್ಲ ಮರ್ತ್ಬಿಡಿ. She is my sweet daughter Soumya.
Hi honey. Oh, missing dirty sister, no ladies ladies kissing, all the jana kicking. This is not America, this is India. Next to rebel star Mandya.
I am sorry brother.
It's okay, I am going now.
ಬೆಗ್ನಿ
Hey. <laughs> ಅಂಕಲ್, ನಿಮ್ ಮಗಳು ಸೂಪರ್, ಆಂಟಿ ತರನೇ ಜೆರಾಕ್ಸು, ಸ್ವಲ್ಪ ಲಂಗಡ ಅಡ್ಜಸ್ಟ್ ಮಾಡ್ಕೋತೀನಿ.
Thank you. ನಾಳೆ ನಮ್ಮ ಮನೆಗೆ ಬ್ರೇಕ್ಫಾಸ್ಟಿಗೆ ಬಂದ್ಬಿಡಿ.
ಹಾ ಬ್ರದರ್, ನೋ, ನಾಳೆ SM Krishna ಅವರು ಅವ್ರ ಮನೆಗೆ ಟಿಫನ್ ಕರೆದಿದ್ದಾರೆ.
ಓ, ಲಂಚಿಗೆ ಬಂದ್ಬಿಡಿ.
ಅಯ್ಯೋ ಇಲ್ಲ ಬಿಡಿ, ಸಹಕಾರ ಸಚಿವ DK Shivakumar ಅವರು ಕೋಡಳ್ಳಿಲಿ ಊಟ ಕರೆದಿದ್ದಾರೆ, ಹೋಗಿಲ್ಲ ಅಂದ್ರೆ ಮುನ್ಸ್ಕೊಂಡ್ಬಿಡ್ತಾರೆ.
ರಾತ್ರಿಗೆ ಡಿನ್ನರ್ಗಾದ್ರೂ ಬರ್ಬೋದಲ್ಲ?
ರಾತ್ರಿನಾ? ಹೇಗ್ ಬರಕ್ಕಾಗುತ್ತೆ, ನಾವು ಬೇಬಿ ಹಾಕ್ಬಿಟ್ಟಿರ್ತೀವಿ.
ಸ್ಪೆಷಲ್ ಫಿಟ್ಟಿಂಗ್ ಊಟಾಸ್.
ಬೇಬಿ ಅಂದ್ರೆ?
Side please. Baby ಇದ್ರೆ ಬಿಲ್ ಕ್ಲಿಂಟನ್ ಮಗಳು ಬೇಬಿ ಕ್ಲಿಂಟನ್ ಇವಳನ್ನ ಊಟ ಕರೆದಿದ್ದಾಳೆ. ಇವಳು ಏನಾರು ಹೋಗ್ಲಿಲ್ಲ ಅಂದ್ರೆ ಟೂ ಬಿಟ್ಬಿಡ್ತಾಳೆ.
ನಾಡಿದ್ದಾದ್ರೂ ಬರ್ಬೋದಲ್ಲ?
Okay,
okay.
Thank you.
welcome,
ನೀವು ಬಂದ್ ಕೆಲಸ ಆಯ್ತಲ್ಲ, ಇನ್ನು ಹೊರಡ್ಬೋದು.
ಬರ್ತೀನಿ, ಬಾಯ್.
ಹಾ.
bye.
ಆಯ್.
ಗಬ್ಬು ವಾಸನೆ.
ಅಯ್ಯೋ, ಅದನ್ನ ಆ ಕಡೆ ಇಡಮ್ಮ.
ಇದನ್ ಬರ್ಸ್ಬಿಟ್ಟಿರ್ತೀನಮ್ಮ.
ಲೋಟ ಇಟ್ಟ?
ಇಟ್ಟೆ.
ನೀರ್ ಹಾಕಮ್ಮ. ಅಯ್ಯೋ, ಬಂದ್ರು ಅಂತ ಕಾಣಿಸುತ್ತೆ.
ಕೋಲು ಮಂಡೆ ಜಂಗುಮ ದೇವ್ರು ಗುರುವೇ ಸ್ವಾರುಣ್ಯಕ್ಕೆ ದಯ ಮಾಡೋರೇ. ಚೆನ್ನಾಗಿದ್ದೀರಾ?
ಏಯ್, ನೀನ್ ಹೇಗೋ ಬಂದೆ ಇಲ್ಲಿ?
ಅಯ್ಯೋ ನಿನ್ನ ಮನೆ ಹಾಳಾಗೋಗ. ಹೆಂಗ್ ಬಂದೆ ಅಂದ್ರೆ, ಬೆಳಗ್ಗೆ ಎದ್ದವನೇ ಉದಯರಂಗ ಬಸ್ ಹತ್ತದೆ, ಸಿಟಿ ಮಾರ್ಕೆಟ್ ಅಲ್ಲಿ ಇಳ್ಕೊಂಡೆ, ಇಲ್ಲಿ ಬಂದೆ. ಆಮೇಲೆ ಆಟೋ ತರದ ಲೆಕ್ಕ ಹಾಕ್ದೆ. ಆಮೇಲೆ ಗೊತ್ತಾಗಿದ್ದು ಈ ಊರಲ್ಲಿ ಬಿಗ್ಸುಕುರ್ ನನ್ನ ಮಕ್ಕಳೆಲ್ಲ ಆಟೋನಲ್ಲಿ ಓಡಾಡ್ತಾರೆ ಅಂತ.
ಅಯ್ಯೋ ಅಯ್ಯೋ, ಗ್ಲಾಸ್.
ನಮ್ಮ ಅತ್ತೆಗೆ ಯಾಕೆ ವ್ಯಾಲಿ ಡೌನ್ ಮಾಡೋದು, BTS bus ಹತ್ತನ ಅಂತ ಹೋದೆ. ಹಾಳಾದ್ ಕಂಡಕ್ಟ್ರು ರಯ ರಯ ಅನ್ಬಿಟ್ಟ. ನಾನು ವಯ ವಯ ಅಂತ ಓಡ್ಕೊಂಡು ಇಲ್ಲಿ ಬಂದೇ ಬಿಟ್ಟೆ. ಬಂದ್ ನೋಡ್ತೀನಿ ಮನೆ ಕಾಂಪೌಂಡ್ ಮುಂದೆ ಬೆಳೆದೈತು ಒಂದೂರು ಮಣ ಸತ್ತೆ, ಅದನ್ನ ಮೇಯ್ತಾಯ್ತು ಮೂರು ಕತ್ತೆ. ಅವಾಗ್ಲೇ ನನಗೆ ಗೊತ್ತಾಗಿದ್ದು ಒಳಗಡೆ ಇರೋಳು ನಮ್ಮ ಅತ್ತೆ ಅಂತ. ಸರಿ, ಹೆಂಗೋ ಧೈರ್ಯ ಮಾಡ್ಕೊಂಡು ಶಿವ ನಾರಾಯಣ ಅಂತ ಬಂದ್ಬಿಟ್ಟಿದೆ. ನಿಮ್ಮ ಮನೆ ಗುಂಡಿನ ಒತ್ಬಿಟ್ಟೆ. ನೀವು ಗಾಬಾಕನ್ ತೆಗೆದ್ಬಿಟ್ರೆ ನಿಮ್ಮ ಮನೆ ಬಾಗಲ್ನ. ಇದೇನತ್ತೆ ನನ್ನ ಪಾಡ ನಾನು ಮಾತಾಡ್ತಾ ಇದೀನಿ, ನೀವು ಗರ ಬಡ್ದವ್ರ ನಿಂತಿದ್ದೀರಾ. ಬರ್ರಿ, ಕಷ್ಟ ಸುಖ ಮಾತಾಡ್ತಾ ಕೂತ್ಕೊಳ್ಳೋಣ. ಅಯ್ಯೋ ಬರ್ರಿ,
ತಲೆ ಎಲ್ಲ ಮಾತಾಡ್ಬೇಡ. ಯಾಕೋ ಬಂದೆ ಇಲ್ಲಿ?
ಒಳ್ಳೆ ಚೆನ್ನಾಗಾಯ್ತಲ್ಲ. ಅತ್ತೆ ಮನೆ ಅಳಿಯ ಯಾಕೆ ಬರ್ತೇನೆ ಅಂತ ಕೇಳದ ಅತ್ತೆ ನೀನು. ಅಲ್ಲ, ನಾನು ಅತ್ತೆ ಮನೆ ಹೋಯ್ತೀನಿ ಅಂತ ಆಸೆಯಿಂದ ಕೋಳಿ, ಹಣ್ಣು, ಹೂವು, ಸ್ವೀಟು ಎಲ್ಲ ಹಿಡ್ಕೊಂಬಂದೆ.
ಆಹಾ, ದೊಡ್ಡ ಹೂ ಹಣ್ಣು ತಂದ್ಬಿಟ್ಟ ಇವನು.
ಅಯ್ಯೋ, ಆ ತರಕ್ಕೆ ಒಂದ್ ದೊಡ್ಡ ಕತೆ ಆಗೋಗ್ಬಿಡ್ತು ನೋಡಿ. ಸಂತೆಗೆ ಹೂವ ತರನ ಅಂತ ಹೋದೆ. ಅವ್ನು ನೋಡಿದ್ರೆ 7 ರೂಪಾಯಿ ಅನ್ಬಿಟ್ಟ ಒಂದ್ ಮಳದ ಹೊಟ್ಟೆ ಹೊಡೆದಾಯ್ತು. ನಮ್ಮ ಮನೆ ಇತ್ತು ಬಂದ್ ನೋಡ್ದೆ 1.5 ಮಣ ಹೂವ ಬೆಳೆದ್ ನಿಂತಿತ್ತು.
ಅಯ್ಯೋ,
ನಾನೇ ತರದು ಗುಡ್ಡೆ ಹಾಕಿ ಚೆನ್ನಾಗಿ ಕಟ್ಟಿ ಹೆಗಲ ಮೇಲೆ ಹಾಕೊಂಡು ಹೊತ್ಕೊಂಬರಕ್ ನೋಡ್ದೆ, 2 ಕೋಳಿ ಮೇಯ್ತಿತ್ತು, ಎತ್ತ ಹಾಕೊಂಡೆ. ಮ್ಯಾಲ್ ನೋಡ್ದೆ ಅಳಸ್ನನ್ನು ಕಳ್ತಿತ್ತು, ಅದನ್ನು ಒತ್ತ ಹಾಕೊಂಡ್ಬಿಟ್ಟೆ. ಸ್ವೀಟ್ಗೆ ಏನ್ ಮಾಡೋಣ, ಸಂತೆಗೆ ಹೋಗೋಣ ಅಂತ ಲೆಕ್ಕ ಹಾಕ್ದೆ. ನಮ್ಮ ಹಳ್ಳಿ ಜನ ಗೊತ್ತಾಗೋದಿಲ್ಲ ಸಂತೆನಲ್ಲಿ. ಎಡಗೈನಲ್ಲಿ ಪಾರ ಪಾರ ಅಂತ ಕೆರ್ಕೊಂತಾರೆ, ಬಲಗೈನಲ್ಲಿ ಬುರ್ರ್ ಅಂತ ಸೀನ್ ಬಿಡ್ತಾರೆ. ನೀವು ಆಕೃಕೆ ಮಾಡ್ಕೊಂಡ್ಬಿಡ್ತೀರಲ್ಲ ಅಂತ. ಹಂಗೇ ಬಸ್ ಇಳಿತಾ ನೋಡ್ದೆ, ಆ ಸಾಲತಾ ಸ್ಪೀಡ್ ಸೆಂಟರ್ ಅಂತ ಇತ್ತು. ನಿಮ್ ಮಗಳಿದ್ದಂಗಿತ್ತು ಜಾಂಗೀರು. ಲಬಕ್ಕನ್ ಒತ್ತಾಕೊಂಬಿಟ್ ಬಂದ್ಬಿಟ್ಟೆ. ತಿನ್ರಿ.
ಅನಿಷ್ಟ, ಯಾಕೋ ತಂದೆ ಇದೆಲ್ಲ?
ಒಳ್ಳೆ ಚೆನ್ನಾಗಾಯ್ತಲ್ಲ. ಅಲ್ಲ, ಹೊಸದಾಗಿ ಮದುವೆ ಆಗಿರೋ ಗಂಡು ಅತ್ತೆ ಮನೆಗೆ ಹೂವು ಹಣ್ಣು ಹಿಡ್ಕೊಂಡು ಯಾಕೆ ಬರ್ತಾನೆ ಹೇಳಿ? ಕಚಾಜ ಬಾತಾನೆ ಬಾಪ ಅಂತ ಫಿಕ್ಸ್ ಮಾಡ್ಕೊಳಕ್ಕೆ. ಇವತ್ತು ಏನಾಯ್ತು ಅಂದ್ರೆ, ನಮ್ ಕೆಂಗೇರಿ ಶಾಸ್ತ್ರಿಗಳು ಕೆರೆ ತಗೊಯ್ತಾ ಇದ್ರು. ನಾನು ಓಡೋಗ ಅವ್ರ ಅಡ್ಡಾಕೆ, ಸ್ವಾಮಿ ಇವತ್ತು ಹೆಂಗಾದ್ರೂ ಮಾಡಿ ನಾನು ಫಸ್ಟ್ ನೈಟ್ಗೆ ಒಂದು ಮುಹೂರ್ತ ಕೊಡಿ ಎಂದೆ. ಅರ್ಜೆಂಟಲ್ಲಿ ಅವರು ಇವತ್ತು ಅರ್ಜೆಂಟಲ್ಲಿ ಮುಹೂರ್ತ ಕೊಟ್ಬಿಟ್ರು. ನಾನು ಖುಷಿಲಿ ಓಡೋಡಿ ಬರ್ಬಿಟ್ಟೆ. ಇವತ್ತು ನನ್ನ ಫಸ್ಟ್ ನೈಟು ಫಿಕ್ಸು. ಯವ್ವ, ಅದ್ ಹೆಂಗಿರ್ತದೋ ಏನು.
ಏನು ಫಸ್ಟ್ ನೈಟಾ?
ಜಗಮಳ್ಳಿ, ಫಸ್ಟ್ ನೈಟ್ ಅಂದ್ರೆ ಗೊತ್ತಿಲ್ವಾ ನಿನ್ಗೆ? ಅಲ್ಲ, ಜಗಾಜಾಲ್ಸೋಳ್ಗೆ ಮಗ ತಗೋದ್ ಗೊತ್ತಿಲ್ವಾ? ಫಸ್ಟ್ ನೈಟ್ ಅಂದ್ರೆ ಸೋಬ್ನ, ಅದೇ ಲೈಟ್ ಅಪ್ ಆಗ್ಬಿಟ್ಟು ಕಚಾ ಪಚ ಅಂತ ಹಾಡು ಹೇಳ್ತಾರಲ್ಲ ಅದು. ಅದ್ ಸರಿ, ನೀ ಯಾಕೆ ಶೋಭನಾನೇ ಮಾಡ್ಕೊಂಡಿಲ್ವಾ? ಶೋಭನ ಮಾಡ್ಕೊಳ್ದೆ ನಿನ್ ಎರಡು ಹೆಣ್ಮಕ್ಳನ್ನ ಕಿವಿಯಿಂದ ಎತ್ತಿದ್ಯಾ? ಕುಂತಿ ಕರ್ಣನ ಎತ್ತಗೆ. ಅಯ್ಯೋ ಅದ್ ಸರಿ, ಎಲ್ಲಿ ನಮ್ಮ ಹೆಂಗಸ್ರು ಎಲ್ಲೋದ್ರು ಎಲ್ಲೋದ್ರು? ಆ ಇಲ್ಲವ್ರೆ ಕೆಂಗೇರೆ ಸ್ಲೋ ಮೋಷನ್. I I ಅಬ್ಬ, ಚಿನ್ನ ಬಾಳಲ್ಲಿ ರಾತ್ರಿ ಇನ್ನೆಂದು ಬರ ಬಾ ಸರ್ಕಲ್ ಬಾ. ಅಯ್ಯೋ ಚಿನ್ನ, 2 ದಿನ ನಾನು ನೋಡಿಲ್ಲ ಅಂದಿದ ತಕ್ಷಣ ಒಣಗಿ ಶೀಶ್ಕಳ್ಳಿ ಆದಂಗ ಆಗ್ಬಿಟ್ಟಿದಿಲ್ಲ. ಏನು ಇಷ್ಟ ಮಾಡ್ಬೇಡ, ಈಗ ನಾನು ಬಂದ್ಬಿಟ್ಟಿದ್ದೀನಿ ನೋಡು. ನಮ್ಮೂರು ಪೂಜಾರ ಪಳ್ಳೋನೆ ಇವತ್ತು ಬಾರಿ ಒಳ್ಳೆ ಮುಹೂರ್ತ ಅಂತೆ. ಈ ಮುಹೂರ್ತದಲ್ಲಿ ನಾನು ನೀನು ಒಂದಾಗಿ ಅರಾಟ ಕಚ್ಕೊಂಡ್ಬಿಟ್ರೆ ಮುಗಿದು ಹೋಯ್ತು. ಹೆಣ್ಣಾದ್ರೆ ಐಶ್ವರ್ಯ ರೈ, ಗಂಡಾದ್ರೆ ಡಾಕ್ಟರ್ ರಾಜ್ಕುಮಾರ್. ಮುಹೂರ್ತ ಮಿಸ್ ಆದ್ರೆ ಟೆನ್ನಿಸ್ ಕೃಷ್ಣ ಉಟ್ಬಿಡ್ತಾನಂತೆ. ಎಲ್ಲಿ ಬೆಡ್ಡು? ಓ ರಸ್ಕೊಳ್ಳ ಅತ್ತೆ, ನಾನ್ ಬರ್ತೀನಿ ಅಂತ ಏನ್ ಏರ್ಪಾಟ್ ಮಾಡ್ಬಿಟ್ಟಿದ್ಯಾ? ಬಾರೆ ಪಟ್ಟು ಪುಟ್ಟು, ಆಮೇಲೆ ಬೆಡ್ಡು. ಬಾರೆ ಬಾರೆ ನನ್ನ ಹಿಂದೆ ಹಿಂದೆ. ಓ ಚಿಕನ್ ಕುರ್ಮಾ, ಮಟನ್ ಕೈಮಾ, ಉರ್ಮೀನ್ ಕರ್ಮೀನ್ ಸಿಗಡಿ ಅವದರಯ್ಯ. ಓ ಆರೆಂಜ್ ಆಪಲ್ ಬಾಳೆಹಣ್ಣು. ಅತ್ತೆ ಏನ್ ಪ್ರೀತಿ ಅತ್ತೆ, ನಾ ಹಳ್ಳಿ ನನ್ನ ಬರ್ತಿರ್ತಿ, ಏನ್ ಏರ್ಪಾಟ್ ಮಾಡ್ಬಿಟ್ಟಿದ್ಯಾ? ಪಾಪದ ಕೋಲ. ಹಳ್ಳಿಗಳ ಕಡೆ ಜೀರ್ಣ ಆಗ್ಲಿದ್ದ ಸೋಡಾ ಕುಡಿತಾರಲ್ಲ ಹಂಗೆ. ಲೇ ಹುಡುಗಿರಾ, ಇರೋ ಬರೋ ಊರಲ್ಲಿರೋ ಐಟಮ್ ಎಲ್ಲ ನನ್ನ ಟೇಬಲ್ ಮೇಲೆ ಇಟ್ಬಿಟ್ಟು ಕಪ ಕಪ ಅಂತ ನೋಡ್ಬೇಡಿ. ನೀವು ಒಂದ್ ಕೈ ಹಾಕಿ ಆಮೇಲೆ ನನ್ನ ಕಾಲು ಆಗ್ಬಿಟ್ಟು ಲೂಸ್ ಮೋಸ ಕೋಳಿ ಅದೇ ಮೇಲೆ ಹೂವು ಹಾಕ್ಬಿಟ್ಟಿದ್ರ.
ಅವ್ರದೇ ಫೋನ್ ಇರ್ಬೇಕು.
ಇರ್ಲಿ ಬಿಡಿ, ಇರ್ಲಿ. ಈಗ ಫ್ರಂಟಲ್ಲಿ ಶುರು ಮಾಡ್ಲಾ ಬ್ಯಾಕಲ್ಲಿ ಶುರು ಮಾಡ್ಲಾ?
ಅಯ್ಯೋ,
ಫ್ರಂಟೇ ಕರೆಕ್ಟ್.
ಹಲೋ ರೀ, ನೀವಾ? ಹಾ, ಕರ್ಕೊಂಡ್ ಬನ್ನಿ ಕರ್ಕೊಂಡ್ ಬನ್ನಿ, ನಾನೆಲ್ಲ ರೆಡಿ ಮಾಡಿದ್ದೀನಿ.
ಬಹಳ ಚೆನ್ನಾಗಿದೆ.
ಬೇಗ ಬಂದ್ಬಿಡಿ. ಹಾ. ಅಯ್ಯೋ ದೇವ್ರೆ, ಅವ್ರು ಬೇರೆ ಹುಡುಗನ್ ಕರ್ಕೊಂಡ್ ಬರ್ತಾ ಇದ್ದಾರೆ. ಈ ಪೀಡೆ ಬೇರೆ ಇಲ್ಲೇ ಇದೆಯಲ್ಲಪ್ಪ.
ರಿವರ್ಸ್ ಆಗೋಗ್ಬಿಡ್ತು.
ಅಳಿಂದ್ರೆ ಹೊಟ್ಟೆ ತುಂಬಾ ತಿಂದ್ರ?
ಅತ್ತೆಯವರೇ, ನಿಮ್ಮ ಮಾತು ಮಾತ್ರ ಸ್ವಲ್ಪ ಘಾಟು, ಆದ್ರೆ ನಿಮ್ಮ ಅಡುಗೆನೋ ಬಂಬಾಟೋ ಬಂಬಾಟು.
ರುಚಿಯಾಗಿತ್ತು ತಾನೆ?
ಅಂದಾಗ ಎಲ್ಲಿ ನಮ್ಮ ಹೆಂಗಸರು?
ನಿಮ್ ಹೆಂಗಸರು? ಅಳಿಂದ್ರೆ ನೀವೀಗ ರೂಮಲ್ಲಿ ರೆಸ್ಟ್ ತಗೊಳ್ಳಿ.
ಯಾಕೋ?
ಅಯ್ಯೋ, ಇಷ್ಟೊಂದೆಲ್ಲ ತಿಂದಿದ್ದೀರಲ್ಲ ಅದಕ್ಕೆ.
ಕರೆಕ್ಟ್ ಕರೆಕ್ಟ್. ನಮ್ ತಾತ ಹೇಳ್ತಿದ್ದ, ಉಂಡೇಟ್ಗೆ ಎಂಡ್ರ ಪಕ್ಕದಲ್ಲಿ ಮನ್ಕೊಂಬಿಟ್ರೆ ಹೊಟ್ಟೆ ಡುಂಗಾಗೋಗ್ಬಿಡ್ತೆ ಅಂತ. Correct correct. ಈಗ ರೂಮ್ ಎಲ್ಲೈತೆ?
ಅಲ್ಲಿ
ಕೈ ಒರೆಸ್ಕೊಳ್ಳ. ನಡ್ರಿ ನಡ್ರಿ.
ಬನ್ನಿ ಬನ್ನಿ
ಅತ್ತೆ ನಿನ್ನ ಮಗಳು ಎಲ್ಲವಳೆ.
ಬನ್ನಿ. ಅಳಿಂದ್ರೆ ನೀವು ರೂಮಲ್ಲಿ ರೆಸ್ಟ್ ತಗೋತಾ ಇರಿ.
ಓ ತಗೋತೀನಿ. ಅಂದಂಗೆ ನಾನು ತಂದಿರೋ ಹೂವನ್ನ ಬಿಸಾಕ್ಬೇಡ್ರಿ, ಅದನ್ನ ಮಂಚು ಪೂಡ್ಸೋಣ ಅಂತ.
ಯಾಕೆ? ಆ ಚೆಂಡುವನ ಆಯ್ತಾಯ್ತಾಯ್ತು.
ಓ ಅತ್ತೆಯವರೇ, ನಾನೊಂದು ಮಾತು ಹೇಳ್ತೀನಿ, ಬೇಜಾರ್ ಮಾಡ್ಕೊಂಡಿಲ್ವೇ?
ಓ, ಅದೇನು ಅಂತ ಹೇಳ್ಬಾರ್ದೆ.
ನಿಮ್ಮ ಮಗಳಿಗೆ ನೀವೇ ಸೂಪರ್ ಆಗಿದ್ದೀರಾ.
ನೀವ್ ನಡೀರಿ ಒಳಗಡೆ ಹೋಗಿ.
ಆಯ್ತು. ನನ್ನ ನೀನು ನಿನ್ನ ನಾನು ಕಾದುಕೊಂಡು.
ರೆಸ್ಟ್ ತಗೋತಾ ಇರಿ, ರೆಸ್ಟ್ ತಗೊಳ್ಳಿ. ನನ್ ಮಗಳಿಗಿಂತ ನಾನ್ ಸೂಪರ್ ಆಗಿದ್ದೀನಾ? ಮಾಡ್ತೀನಿ.